ಇಬ್ಬನಿ ಇಂಚರ ಅರಿಶಿಣ ಶಾಸ್ತ್ರ ಮುಗಿಸಿ ಇಬ್ಬರು ರೂಮ್ನಲ್ಲಿ ಕುಳಿತಿದ್ದರು. ಇಬ್ಬನಿ, ನಾಳೆ ಒಂದೇ ದಿನ ಇಲ್ಲಿ ಇರೋದು. ಮದುವೆ ಆದಮೇಲೆ ನಾವೇ ಈ ಮನೆಗೆ ಗೆಸ್ಟ್ ಥರ ಬಂದು ಹೋಗಬೇಕು ಅಲ್ವಾ? ಅವಳು ಮತ್ತೇನು ಮಾತನಾಡಲಿಲ್ಲ. ಅಲ್ಲಿಗೆ ಇಬ್ಬರ ಗಂಟಲು ಯಾಕೋ ಕಟ್ಟಿದಂತೆ ಆಗಿತ್ತು. ಇತ್ತ ಕಡೆ ಹುಡುಗರ ಮೈಗೂ ಅರಿಶಿಣ ಗಂಧ ಸೋಕಿತ್ತು. ಬಂದಿದ್ದ ನೆಂಟರ ಮುಂದೆ ಸುಜಾತ ಅವರನ್ನು ಗೌರವಯುತವಾಗಿ ಪರಿಚಯ ಮಾಡಿಸಿದ್ದರು. ನಾಳೆ ಆದರೆ ಛತ್ರಕ್ಕೆ ಹೊರಡುವ ತಯಾರಿ. ತನ್ನ ಸ್ನೇಹಿತರಿಗೆಲ್ಲ ಬ್ಯಾಚುಲರ್ ಪಾರ್ಟಿ ಕೊಟ್ಟಿದ್ದ ವಿರಾಟ್. ಎಲ್ಲರೂ ಅವನು ಮದುವೆ ಆಗ್ತಿರೋದು ಇಬ್ಬನಿ ಅಂತ ತಿಳಿದು ಖುಷಿಗಿಂತ ಜಾಸ್ತಿ ಆಶ್ಚರ್ಯಪಟ್ಟಿದ್ದರು. ಯಾಕೆಂದರೆ ಅವನಿಗೂ ಅವಳ ವ್ಯಕ್ತಿತ್ವ, ಕುಟುಂಬ ಅಜಗಜಾಂತರ ವ್ಯತ್ಯಾಸ ಇರುವುದು ಎಲ್ಲರೂ ತಿಳಿದಿದ್ದರು. ಚಿರುನ ಕರೆದು ಅವನನ್ನು ಅಣ್ಣ ಅಂದು ಪರಿಚಯಿಸಲು ವಿರಾಟ್ನ ಬದಲಾವಣೆ ಅವನ ಸ್ನೇಹಿತರಿಗೆ ಇವನು ಅವನೇನ ಅಂತ ಅನಿಸುತ್ತಿತ್ತು. ಇಬ್ಬನಿ ತನ್ನ ಬಟ್ಟೆಯನ್ನೆಲ್ಲ ಪ್ಯಾಕ್ ಮಾಡುತ್ತಿದ್ದಳು. ಅವಳಿಗೆ ಅಗತ್ಯ ಅನಿಸುವಂಥದ್ದು ಅಷ್ಟು ಮಾತ್ರ ತೆಗೆದುಕೊಂಡು ಎಲ್ಲ ಹಾಗೆ ಬಿಟ್ಟಿದ್ದಳು. ಹೊರಗಡೆಯಿಂದ ಬಂದ ಸದಾನಂದ್ ಅವರು ಸೋಫಾ ಅಲ್ಲಿ ಕುಳಿತು ಇಬ್ಬನಿ ಅಂತ ಕರೆದಾಗ ಅವಳು ಕೆಳಗೆ ಇಳಿದು ಬಂದಳು. ಕಾರ್ತಿ, ಇಂಚರ ಎಲ್ಲ ಅಲ್ಲಿ ಇದ್ದರು. ಅವಳನ್ನು ಕರೆದು ಪಕ್ಕ ಕೂರಿಸಿಕೊಂಡು ತಮ್ಮ ಬಳಿ ಇದ್ದ ಬ್ಯಾಗ್ನಿಂದ ಅವಳ ಅಮ್ಮನ ಒಡವೆಗಳನ್ನು ತೆಗೆದು ಅವಳ ಕೈಗೆ ಇಟ್ಟರು. ಬ್ಯಾಂಕ್ ಲಾಕರ್ನಲ್ಲಿ ಇದ್ವು, ಇವಾಗ ತಗೊಂಡು ಬಂದೆ ನೋಡು ಪುಟ್ಟ, ಇವೆಲ್ಲ ನಿನ್ನ ತಾಯಿ ಒಡವೆಗಳು. ಅವಳು ಒಂದೊಂದು ಎಲ್ಲವನ್ನು ತುಂಬ ಅಸ್ತೆಯಿಂದ ಮುಟ್ಟಿ ನೋಡಿ ಎಲ್ಲ ತುಂಬ ಚೆನ್ನಾಗಿದೆ ಚಿಕ್ಕು. ಅವರಿದ್ದಿದ್ರೆ ಇದಕ್ಕಿಂತ ಚಂದದ ಒಡವೆಗಳನ್ನೇ ನಿಂಗೆ ಮಾಡಿಸಿಕೊಟ್ಟಿರ್ತಿದ್ರು. ನನಗೆ ಅವರಿದ್ದಿದ್ರೆ ಅಷ್ಟೇ ಸಾಕಿತ್ತು. ಇದೆಲ್ಲ ಯಾಕೆ ಚಿಕ್ಕು, ಅವರ ಪ್ರೀತಿನೇ ಸಿಗಲಿಲ್ಲ ನನಗೆ. ನೊಂದ್ಕೊಂಬೇಡಮ್ಮ, ಅವರು ಜೀವಂತ ಇಲ್ಲ ಅಂದರೂ ಅವರ ಆಶೀರ್ವಾದ ನಿಂಗೆ ಇದ್ದೇ ಇರುತ್ತೆ ಅಂದಾಗ ಅವರೆದೆಯಲ್ಲಿ ತಲೆ ಇಟ್ಟು ಅಳುತ್ತಾ, ನೀವು ನನ್ನ ಸಾಕದೆ ಹೋಗಿದ್ರೆ ನಾನು ಏನಾಗ್ತಿದ್ನೋ ಏನೋ ಅಂದಳು. ಇವಾಗ ಅದೆಲ್ಲ ಯೋಚಿಸ್ಬೇಡ ಕಂದ, ನಾಳೆ ಮದುವೆ ಇದೆ, ಆರಾಮಾಗಿ ಇರು, ತಗೋ ಇದೆಲ್ಲ ಜೋಪಾನವಾಗಿ ಎತ್ತಿಟ್ಕೋ ಅಂದರು ಅವಳ ತಲೆ ಸವರುತ್ತಾ. ಇಂಚರ ಅದರಲ್ಲಿ ಒಂದು ಸರ ತೆಗೆದು ಇಬ್ಬನಿ ಕೊರಳಿಗೆ ಹಾಕುತ್ತಾ, ಸೂಪರ್ ಡಿಸೈನ್ಗಳು ಕಣೆ ಅಂದಳು. ರೂಮ್ನಲ್ಲಿ ಎಲ್ಲ ಜೋಪಾನವಾಗಿ ತೆಗೆದಿಟ್ಟಳು. ಏನೇ ಇದ್ದರೂ, ಏನು ಮಾಡಿದರೂ, ಯಾರೇ ಇದ್ದರೂ ಅವಳಿಗೆ ಸಮಾಧಾನವೇ ಇಲ್ಲದಂತೆ ಒದ್ದಾಡುತ್ತಿದ್ದಳು ಇಬ್ಬನಿ. ಅವಳು ತುಂಬ ಮಿಸ್ ಮಾಡಿಕೊಳ್ತಾ ಇರೋದು ಅವಳ ಜೀವ ಆಗಿರೋ ಅವಳಣ್ಣನನ್ನು. ಇನ್ನು ಮದುವೆಯಾದ ಮೇಲೆ ಅವನ ಜೊತೆ ಇರೋಕೆ ಆಗಲ್ಲ ಅಂತ ನೆನೆದವಳಿಗೆ ಇನ್ನು ಅವನಿಂದ ದೂರ ಇರಲಾರೆ ಅಂತ ಅನಿಸಲು ಅವನನ್ನು ಮಾತನಾಡಿಸಬೇಕು ಅಂದುಕೊಂಡು ಆ ಕ್ಷಣವೇ ಅವನ ರೂಮ್ಗೆ ಹೋಗಿ ನೋಡಿದಳು. ಅವನಿರಲಿಲ್ಲ. ಕೆಳಗೆ ಇಣುಕಿ ನೋಡಿದಳು, ಅಲ್ಲಿಯೂ ಕಾಣಲಿಲ್ಲ. ಎಲ್ಲೋ ಬ್ಯುಸಿ ಇರಬೇಕು ಅಂದುಕೊಂಡು ರೂಮ್ನಲ್ಲಿದ್ದ ಅವನ ಜೊತೆಗಿನ ತನ್ನ ಫೋಟೋವನ್ನು ನೋಡುತ್ತಾ ಕುಳಿತಿದ್ದಳು. ಇಬ್ಬನಿ ಅಂತ ಕರೆಯುತ್ತಾ ಅವಳ ರೂಮ್ಗೆ ಕೀರ್ತಿ ಬಂದಳು. ಇಬ್ಬನಿ ಅವಳನ್ನು ನೋಡಿ ಎದ್ದು ತಿರುಗಿ ನಿಂತಳು. ಸಾರಿ ಇಬ್ಬನಿ, ನಾನು ನಿನ್ನ ಫ್ರೆಂಡಾಗಿ ನಾನೇ ನಿನ್ನ ಬಗ್ಗೆ ತಪ್ಪಾಗಿ ಮಾತನಾಡಿದ್ದೆ, ಸಾರಿ ಕಣೆ. ಮಾತನಾಡಿದ್ದು ಆಯಿತು, ಮನಸ್ಸು ಒಡೆದಿದ್ದು ಆಯಿತು, ಇನ್ನೇನು ಬಾಕಿ ಇದೆ? ಸಾರಿ ಕಣೆ, ನಿನ್ನ ಬಗ್ಗೆ ಗೊತ್ತಿದ್ರೂ ನಾನು ತುಂಬ ಕೆಟ್ಟದಾಗಿ ನಡ್ಕೊಂಡೆ, ನನ್ನಿಂದ ನಿನಗೆ ತುಂಬ ನೋವಾಯಿತು, ಸಾರಿ ಕಣೆ. ಅವಳೇನು ಹೇಳದೇ ಇದ್ದಾಗ ಇಬ್ಬನಿ ನನ್ನ ಮಾತನಾಡಿಸದೇ ಇದ್ದರೂ ಪರವಾಗಿಲ್ಲ, ನಾನು ಮಾಡಿರೋ ತಪ್ಪಿಗೆ ಅದೇ ಶಿಕ್ಷೆ ಅಂದುಕೊಳ್ಳುತ್ತೇನೆ. ಆದರೆ ಕಾರ್ತಿನ ಮಾತಾಡ್ಸು ಪ್ಲೀಸ್. ಅವನಿಗೆ ನೀನು ಅಂದರೆ ತುಂಬ ಪ್ರೀತಿ ಕಣೆ. ಕೋಪದಲ್ಲಿ ಅವತ್ತು ಮಾತನಾಡಿದ ಮರುಕ್ಷಣದಿಂದ ಅವನು ತುಂಬ ಅಳ್ತಿದ್ದಾನೆ, ತುಂಬ ಅಂದರೆ ತುಂಬ ನೋವು ಪಡ್ತಿದ್ದಾನೆ. ಪ್ಲೀಸ್ ಅವನನ್ನು ಕ್ಷಮಿಸಿ ಒಂದು ಸಲ ಮಾತನಾಡಿಸು ಇಬ್ಬನಿ. ಅವಳು ಇನ್ನೂ ಮೌನವಾಗಿದ್ದಾಗ, ಇನ್ನು ನೀನು ಇಂಚರ ಮದುವೆಯಾಗಿ ಹೋಗ್ತೀರಾ, ಆಮೇಲೆ ಇಲ್ಲಿ ನಿಮ್ಮ ಅಣ್ಣ ಒಬ್ಬನೇ ಆಗ್ತಾನೆ, ನೀನು ಇಂಚರ ಯಾರೂ ಇರಲ್ಲ. ನೀನು ಯಾವಾಗಲೂ ಮಾತನಾಡಿಸಲಿಲ್ಲ ಅಂದರೆ ಅವನು ಒಳಗೊಳಗೆ ತುಂಬ ನೊಂದ್ಕೊಳ್ತಾನೆ, ತುಂಬ ಕೊರಗ್ತಾನೆ. ಪ್ಲೀಸ್ ಒಮ್ಮೆ ಮಾತನಾಡಿಸು ಇಬ್ಬನಿ. ಹ್ಞೂ ಅಂದಳಷ್ಟೆ. ಅಲ್ಲಿಂದ ಕೀರ್ತಿ ಹೋಗಲು ಅವಳು ಅಳುತ್ತಾ ಕುಳಿತು, ನಾನು ಇಂಚರ ಇಬ್ಬರು ಇರಲ್ಲ, ಇನ್ನು ಒಬ್ಬನೇ ಹೇಗೆ ಇರ್ತಾನೆ? ಅವನನ್ನು ನೆನೆದು ಅಳುತ್ತಾ ಕುಳಿತವಳು ಅವನನ್ನು ಹುಡುಕಿಕೊಂಡು ಹೊರಗೆ ನಡೆದಳು. ಟೆರೆಸ್ನಲ್ಲಿ ಯಾರೋ ಮಾತನಾಡುತ್ತಾ ಇರೋದು ಕೇಳುತ್ತಿದ್ದ ಹಾಗೆ ಅಲ್ಲಿ ಹೋದಾಗ ಕಾರ್ತಿಕ್ ಸ್ನೇಹಿತ ಒಬ್ಬ ಅಲ್ಲಿ ಏನೋ ಮಾತನಾಡುತ್ತಿದ್ದರು. ಅಣ್ಣ, ನಮ್ಮಣ್ಣ ಎಲ್ಲೋದ? ಅಲ್ಲೇ ಮುಂದೆ ಇದ್ನಮ್ಮ, ಕೆಳಗಡೆ ಅಂದರು. ಅವಳು ಈ ಕಡೆ ಬಂದು ಬಗ್ಗಿ ನೋಡಲು ತನ್ನ ಗೆಳೆಯರ ಜೊತೆ ಏನೋ ಮಾತನಾಡುತ್ತಾ ಕಾರು ಒಂದಕ್ಕೆ ಇಬ್ಬನಿ ವೆಡ್ಸ್ ವಿರಾಟ್ ಎಂದು ಚಂದದ ಚಿತ್ತಾರದಿಂದ ಬರೆದಿದ್ದ ಹೆಸರನ್ನು ಅಂಟಿಸಲು ಹೇಳುತ್ತಿದ್ದ. ಅವನನ್ನು ನೋಡಿ ಕೆಳಗೆ ಓಡಿದವಳೆ ಗೇಟ್ ಬಳಿ ಹೋಗಿ ನಿಂತಳು. ಏನಿಬ್ಬನಿ, ಹೇಗಿದೆ ನಿಮ್ಮನ್ನು ಛತ್ರಕ್ಕೆ ಕರೆದುಕೊಂಡು ಹೋಗುವ ನನ್ನ ಅಂಬಾರಿ ಅಂದ ಕಾರ್ತಿ ಗೆಳೆಯನೊಬ್ಬ ನಗುತ್ತಾ. ಇಬ್ಬನಿ ಬಂದ ತಕ್ಷಣ ಅವಳನ್ನು ತಿರುಗಿ ನೋಡಿದ ಕಾರ್ತಿ, ಏನಾದರೂ ಬೇಕಿತ್ತ ಪುಟ್ಟ ಅಂದನು. ನಿನ್ನತ್ರ ಮಾತಾಡಬೇಕಿತ್ತು ಅಣ್ಣ ಅಂದಳು. ತುಂಬ ದಿನದ ಮೇಲೆ ಅವಳು ಬಾಯಿ ತುಂಬ ಅಣ್ಣ ಅಂದಿದ್ದು ಕೇಳಿ ಖುಷಿಯಿಂದ ಹೇಳಮ್ಮ ಏನು ಅಂದ. ಇಲ್ಲಿ ಬೇಡಣ್ಣ, ನಿನ್ನ ರೂಮ್ಗೆ ಹೋಗೋಣ ಬಾ ಅಂದಾಗ ನೀನು ಹೋಗಿರು ಬಂದೆ ಅಂದು ತನ್ನ ಸ್ನೇಹಿತನ ಕೈಗೆ ಇನ್ನೊಂದು ಕೊಟ್ಟು ಇಂಚರ ಚಿರು ನೇಮ್ ಅಂಟಿಸಲು ಹೇಳಿ ಅವನು ಒಳಗಡೆ ಬಂದ. ಅವಳು ತನ್ನ ವಾರ್ಡ್ರೋಬ್ನಲ್ಲಿ ಇಟ್ಟಿದ್ದ ಅವನ ಹೆಸರಿಗೆ ಮಾಡಿಸಿದ್ದ ಆಸ್ತಿಪತ್ರ ಹಿಡಿದು ಅವನ ರೂಮ್ ಸೇರಿದಳು. ಅವಳು ಅಲ್ಲಿಗೆ ಬಂದಳು. ಇಬ್ಬನಿ, ಏನು ಪುಟ್ಟ, ಏನು ಮಾತಾಡಬೇಕು ಅಂದ. ನನ್ನ ಕ್ಷಮಿಸಿದ್ಯಾ, thanks ಕಣೋ. ನಿನ್ನ ಕ್ಷಮಿಸುವಷ್ಟು ನಾನು ದೊಡ್ಡವಳು ಅಲ್ಲ ಅಣ್ಣ, ಇದು ತಗೋ ಅಂದಳು. ಏನಿದು ನೋಡು ಅಂದಳು ಅವನ ಕೈಗಿಟ್ಟು. ಅದನ್ನು ನೋಡಿದವನೇ ಅವಳನ್ನು ನೋಡುತ್ತಾ, ಏನೋ ಇದೆಲ್ಲ, ಯಾಕೆ ಈ ಥರ ಮಾಡಿದೆ ಇಬ್ಬನಿ? ಇದೆಲ್ಲ ಆಸ್ತಿ ನಿಂದು, ನಿಂಗೆ ಮಾತ್ರ ಸೇರಿದ್ದು. ನನಗೆ ಇದೆಲ್ಲ ಬೇಡಮ್ಮ, ನನಗೆ ನನ್ನ ಈ ಪುಟ್ಟ ಪಾಪು ಮೊದಲಿನ ಥರ ಮಾತಾಡಿಸಿದ್ರೆ ಅಷ್ಟೇ ಸಾಕು. ಅಂದರೆ ಇವಾಗಲೂ ನಾನು ಬೇರೆ ಅಂತಾನೆ ಹೇಳ್ತಿದ್ದೀಯಾ? ನಾನು ಹೇಳ್ತಿರೋದು ಹಾಗಲ್ಲ ಕಣೋ. ಅಳುತ್ತಾ ಅವನ ತೋಳಿಗೆ ಹೊರಗಿದ ಇಬ್ಬನಿ, ಅಣ್ಣ ಯಾರು ಏನಂದರೂ ನಾನು ಸಹಿಸ್ಕೊಳ್ತೀನಿ, ಆದರೆ ನೀನು ನನ್ನ ಅನಾಥೆ ಅಂದರೆ ನಾನು ಹೇಗೋ ತಡ್ಕೊಳ್ಳಿ? ಕೋಪದಲ್ಲಿ ಏನೋ ಅಂದ್ಬಿಟ್ಟೆ ಕಣೋ, ನಿಂಗೆ ನೋವು ಮಾಡೋ ಉದ್ದೇಶ ಅಲ್ಲಮ್ಮ. ನಿಂಗೆ ಹಾಗೆ ಅಂದಮೇಲೆ ನಾನು ಅಷ್ಟೇ ನೋವು ಪಟ್ಟಿದ್ದೇನೆ ಗೊತ್ತಾ ಇಬ್ಬನಿ. ನೀನು ನನ್ನ ತಂಗಿ ಇಬ್ಬನಿ, ನನ್ನ ಮುದ್ದು ತಂಗಿ. ಅವಳ ನೆತ್ತಿ ಚುಂಬಿಸಿದ. ಅಣ್ಣ ಪ್ಲೀಸ್ ನನ್ನ ದೂರ ಮಾಡಬೇಡ, ನೀನು ಕೂಡ ನನ್ನ ಹೊರಗಿನವಳ ಥರ ನೋಡಿದರೆ ನನಗೆ ಪ್ರಾಣ ಹೋದಷ್ಟು ಹಿಂಸೆ ಆಗುತ್ತೆ ಕಣೋ. ಇಲ್ಲ ಪುಟ್ಟ, ನಿನ್ನ ಜೊತೆ ಒಂದು ದಿನ ಮಾತು ಬಿಟ್ಟು ನನಗೆ ಇರೋಕೆ ಆಗಲ್ಲ. ಇನ್ನೂ ನಿನ್ನ ದೂರ ಮಾಡಿ ಇರೋದು ನನ್ನಿಂದ ಸಾಧ್ಯ ಇಲ್ಲ ಕಣೋ. ನೀನು ಯಾವತ್ತಿದ್ರೂ ನನ್ನ ಪುಟ್ಟ ತಂಗಿನೇ ಕಣೋ. ಇಬ್ಬರು ಸ್ವಲ್ಪ ಹೊತ್ತು ಅತ್ತು ಸಮಾಧಾನ ಆದರು. ಬಾಗಿಲಲ್ಲಿ ನಿಂತಿದ್ದ ಇಂಚರಾಳನ್ನು ನೋಡಿ ಹತ್ತಿರಕ್ಕೆ ಬಾ ಅನ್ನುವಂತೆ ಕರೆದ ಕಾರ್ತಿ. ಅವಳು ಬರುತ್ತಾ, ಅಂತೂ ಇಬ್ಬರು ರಾಜಿ ಆದ್ರಲ್ಲ ಸದ್ಯ. ಅವಳನ್ನು ಇನ್ನೊಂದು ತೋಳಿನಲ್ಲಿ ಬಂಧಿಸುತ್ತಾ, ನೀವಿಬ್ಬರು ಮದುವೆಯಾಗಿ ಹೋದ್ಮೇಲೆ ಹೇಗಿರೋದು ಅಂತ ನನಗೆ ತುಂಬ ಚಿಂತೆ ಆಗ್ತಿದೆ. ಯಾಕೆ ಚಿಂತೆ?
ನಿನ್ನ ಜೊತೆ ನಿನ್ನ ಹೆಂಡತಿ ಇರ್ತಾಳೆ ಅಲ್ವಾ? ಇಂಚರ ನುಡಿಯಲು ಹೆಂಡತಿ ಮಕ್ಕಳು ಅಂತ ಏನೇ ಇದ್ದರೂ ಜೊತೆಗೆ ಆಡಿ ಬೆಳೆದ ತಂಗಿಯರ ಸ್ಥಾನ ಯಾರೂ ತುಂಬೋಕೆ ಆಗಲ್ಲ. ಈ ಮನೆಯಲ್ಲಿ ನೀವು ತುಂಬ ಸ್ಪೆಷಲ್. ಅಣ್ಣ, ಮದುವೆಯಾದ ಮೇಲೆ ಇಬ್ಬರು ನನ್ನ ಮರೀತೀರಾ ಅನಿಸುತ್ತೆ. ಅಷ್ಟು ಪ್ರೀತಿ ಮಾಡೋ ಗಂಡಂದಿರು ಸಿಕ್ಕಿದ್ದಾರೆ. ಇನ್ನು ಈ ಅಣ್ಣನ ನೆನಪೇ ಇರಲ್ಲ ಅಲ್ವಾ? ಅಣ್ಣ, ನಿನ್ನ ನಾವು ಮರೆಯೋದು ಅಲ್ಲ, ನೀನು ನಮ್ಮನ್ನು ಮರಿಬೇಡ, ಗೊತ್ತಾಯ್ತಾ? ಇಂಚರ ಒಮ್ಮೆ ತಪ್ಪು ಮಾಡಿದ್ದೀನಿ ಅಂದರೆ ಪದೇ ಪದೇ ಅದೇ ತಪ್ಪು ಮಾಡಲ್ಲ ಅಣ್ಣ. ನಮ್ಮ ನೆನಪು ಆದರೆ ಯಾವಾಗ ಬೇಕಾದರೂ ಬಂದು ನೋಡಿಕೊಂಡು ಹೋಗಬಹುದು. ನಾವು ಬರ್ತಾ ಇರ್ತೀವಿ, ಆದರೆ ನೀನು ಬೇಜಾರು ಮಾಡ್ಕೊಬೇಡ. ಸರಿನಮ್ಮ. ಅಣ್ಣ, ನನಗೆ ಏನೋ ಬೇಕಿತ್ತು, ಕೇಳಲ್ಲ? ಇಬ್ಬನಿ ಕೇಳಿದಳು. ಏನು ಬೇಕು ಕೇಳಮ್ಮ, ನೀನು ಏನು ಕೇಳಿದರೂ ತಂದು ಕೊಡ್ತೀನಿ. ಮದುವೆಗೆ ಅಂತ ನನ್ನ ಹತ್ರ ಏನನ್ನು ಕೊಡಿಸಿಕೊಳ್ಳಲಿಲ್ಲ ನೀನು. ತಂದು ಕೊಡೋದಲ್ಲ, ನೀನು ಮನಸ್ಸು ಮಾಡಬೇಕು ಅಷ್ಟೆ. ಏನು ಹೇಳು ಅಂತ ಇಬ್ಬನಿಯ ಮುಖ ನೋಡಿ ಇಂಚರ ಅವಳನ್ನು ನೋಡಲು ನನಗೆ ಒಬ್ಬ ಅಳಿಯ ಬೇಕು ಅಂದಳು ನಗುತ್ತಾ. ಅವಳ ಮಾತು ನಿಧಾನಕ್ಕೆ ಅರ್ಥ ಆಗಿದ್ದೆ. ಆಹಾ ಹೌದು, ಒಬ್ಬ ಅಳಿಯ, ಆಮೇಲೆ ಒಬ್ಬ ಸೊಸೆ ಬೇಕು ಅಂದಳು ಇಂಚರ. ನಾನು ಏನೋ ಕೇಳ್ತೀಯಾ ಅಂದ್ಕೊಂಡ್ರೆ ನೀನು ನೋಡಿದರೆ ಇದನ್ನು ಕೇಳ್ತಿದ್ದೀಯಾ? ಅಣ್ಣ, ನನಗೆ ಅನಿಸ್ತಿದೆ ನೀನು ಅವಳ ಹತ್ರ ಸರಿಯಾಗಿ ಮಾತಾಡ್ತಿಲ್ಲ ಅಂತ, ಅವಳನ್ನು ನಿನ್ನಿಂದ ದೂರ ಇಟ್ಟಿದ್ದೀಯಾ ಅಂತ. ಆದರೆ ಅದೆಲ್ಲ ನನಗೆ ಗೊತ್ತಿಲ್ಲ. ಹೇಗಿದ್ರೂ ನಮ್ಮ ಮದುವೆ ಆಗುತ್ತೆ, ನಾವು ಚೆನ್ನಾಗಿರ್ತೀವಿ. ನೀನು ಇನ್ಮೇಲೆ ನೆಮ್ಮದಿಯಿಂದ ನಿನ್ನ ಜೀವನ ನೋಡ್ಕೊ. ಆದಷ್ಟು ಬೇಗ ನಮ್ಮಿಬ್ಬರು ಅತ್ತೆಯರು ಆಗಬೇಕು. ಹೌದು ಅಣ್ಣ, ನಂತರ ಒಂದು ಮುದ್ದಾದ ಮಗಳು ಆಗಲಿ ನಿಂಗೆ ಇಂಚರ ನಗುತ್ತಾ ಹೇಳಿದಾಗ, ಭಗವಂತ ನಿಂತರಾನ ಅಷ್ಟೇ ಅಲ್ಲಿಗೆ. ಒಟ್ಟಿನಲ್ಲಿ ನೀನು ಇಲ್ಲಿ ಇಲ್ಲ ಅಂದರೂ ನಾನು ಖುಷಿಯಾಗಿ ಇರೋದು ಬೇಡ ಅಂತೀಯ? ನಕ್ಕು ನುಡಿದವ. ಆಯಿತು, ಅದೆಲ್ಲ ಆಮೇಲೆ ನೋಡಿಕೊಳ್ಳೋಣ. ಇಬ್ಬನಿ, ಇದೆಲ್ಲ ನಿನ್ನ ಹೆಸರಲ್ಲಿ ಇರಲಿ, ನನಗೆ ಬೇಡ. ವಾಪಸ್ ಕೊಡಲು ನೋಡಿದ. ಬೇಡ ಅಂದರೆ ಮತ್ತೆ ಯಾವತ್ತೂ ನಾನು ಮಾತನಾಡಿಸಲ್ಲ. ಮದುವೆ ಆದಮೇಲೆ ಇಲ್ಲಿಗೆ ಬರೋದೇ ಇಲ್ಲ ಅಷ್ಟೆ. ಸರಿ, ತಗೊಳ್ತೀನಿ, ನೀನು ಬೇಜಾರು ಮಾಡ್ಕೊಂಬೇಡ. ಮಾತಾಡೋದು ಬಿಡಬೇಡ ಪುಟ್ಟ. ಬಿಡಲ್ಲ, ಆದರೆ ನನ್ನ ಆಸೆ ಬೇಗ ಈಡೇರಬೇಕು, ತಿಳಿತಾ? ಅವಳು ಎಲ್ಲರನ್ನೂ ಬಿಟ್ಟು ಬಂದಿದ್ದಾಳೆ. ಏನೇ ತಪ್ಪು ಮಾಡಿದ್ರೂ ಅವಳಿಗೆ ನೀನೇ ಎಲ್ಲ ಅಣ್ಣ. ಅವಳನ್ನು ಚೆನ್ನಾಗಿ ನೋಡ್ಕೊ ಪ್ಲೀಸ್. ಆಯ್ತಮ್ಮ, ನನ್ನ ಮುದ್ದು ತಂಗಿ ಹೇಳಿದ ಮೇಲೆ ಮುಗೀತು ಬಿಡು. ಹಾಗಾದರೆ ಮುಂದಿನ ವರ್ಷದಲ್ಲಿ ಜೂನಿಯರ್ ಕಾರ್ತಿ ಬರ್ತಾರೆ ಅಲ್ವಾ? ಏ ತರ್ಲೆ ಅಂದು ಇಂಚರ ತಲೆಗೆ ಒಡೆಯಲು ಹೋದವ ಹಾಗೆ ಕೈ ಕೆಳಗೆ ಇಳಿಸಿದ. ಅವನನ್ನು ಇಬ್ಬರು ಅಪ್ಪಿಕೊಳ್ಳಲು ಅಲ್ಲಿ ಮತ್ತೊಮ್ಮೆ ಮೊದಲಿನಂತೆ ಅಣ್ಣ ತಂಗಿಯರ ನಗು ಜೊತೆಗೂಡಿತ್ತು. ಕೆಲಸದವರಿಗೆ ಹೇಳಿ ಸ್ಟೋರ್ ರೂಮ್ನಲ್ಲಿ ಏನೋ ಕೆಲಸ ಮಾಡಿಸುತ್ತಿದ್ದರು ಸಂಧ್ಯಾ. ಅವರಲ್ಲಿಗೆ ಬಂದರು ಅವರ ಅತ್ತಿಗೆ ಮತ್ತು ಅವರ ಮಗಳು. ಅತ್ತಿಗೆ, ಇವಾಗ ಬಂದ್ರಾ? ಇವಾಗಲೂ ಬರೋದು ಬೇಡ ಅಂತ ಇದ್ದೆ, ಆದರೆ ನಿಮ್ಮ ಅಣ್ಣನೇ ಕಳಿಸಿದ್ದು. ಇದೇನಿದೆಲ್ಲ ಸಂಧ್ಯಾ, ನನ್ನ ಮಗಳನ್ನು ನಿನ್ನ ಮನೆ ಸೊಸೆ ಮಾಡ್ಕೊತೀನಿ ಅಂದು ಇವಾಗ ಅದು ಯಾರನ್ನು ಸೊಸೆ ಮಾಡಿಕೊಳ್ಳುತ್ತಿದ್ದೀಯಾ? ಅತ್ತಿಗೆ, ಇಲ್ಲಿ ಮಾತಾಡೋದು ಬೇಡ, ಬನ್ನಿ ರೂಮಿಗೆ ಹೋಗೋಣ ಅಂದು ಕರೆದುಕೊಂಡು ಹೋದವರೇ ನಡೆದಿದ್ದು ಎಲ್ಲವನ್ನು ವಿವರಿಸಿ ಹೇಳಿದರು. ನೀನು ಯಾವುದು ಆಗಬಾರದು ಅಂತ ಇದೆಯೋ ಅದೇ ಆಗೋಗಿದೆ. ನಿನ್ನ ಮಗ ಅಂತೂ ನಿನ್ನ ಕೈತಪ್ಪಿ ಹೋದ. ನನಗೂ ಅದೇ ಬೇಜಾರು, ಆದರೆ ಏನು ಮಾಡೋದು, ಅವನ ಖುಷಿಗೋಸ್ಕರ ಒಪ್ಪಿಕೊಂಡಿರೋದು ಅಷ್ಟೆ. ಅತ್ತೆ, ನಾನು ಅವನನ್ನು ಮರೆತು ಹೇಗೆ ಇರೋದು? ಪ್ಲೀಸ್, ಇವಾಗಲೂ ಏನಾಗಿಲ್ಲ, ಟೈಮ್ ಇದೆ, ಏನಾದರೂ ಮಾಡಿ ಅತ್ತೆ. ಭುವಿ, ಅವನು ಆಗಲೇ ಆ ಹುಡುಗಿ ಕತ್ತಿಗೆ ತಾಳಿ ಕಟ್ಟಿದ್ದಾನೆ. ಇವಾಗ ಏನು ಮಾಡಿದ್ರು ತಪ್ಪೆ. ನಾಳೆ ಅವನ ಮದುವೆ ಇಟ್ಕೊಂಡು ಇವಾಗ ಏನು ಮಾಡೋಕೆ ಆಗಲ್ಲ.
ಅಂದರೆ ನನ್ನ ಗತಿ? ನೀನೇನು ಯೋಚಿಸಬೇಡ, ನಾನು ನಿನಗೆ ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡ್ತೀನಿ ಆಯಿತಾ? ಇವಾಗ ನೀವು ರೆಸ್ಟ್ ಮಾಡಿ, ನನಗೆ ಸ್ವಲ್ಪ ಕೆಲಸ ಇದೆ ಅಂದು ಅಲ್ಲಿಂದ ನಡೆದರು. ಏನಮ್ಮ ಈ ಅತ್ತೆ ಹೀಗೆ ಉಲ್ಟಾ ಹೊಡೆದರು? ನಿಂಗೆ ಇನ್ನೂ ಟೈಮ್ ಇದೆ, ಅವನು ತಾಳಿ ಕಟ್ಟಿದ್ರೆ ಏನಂತೆ, ಇನ್ನೂ ಸಂಸಾರ ಮಾಡಿಲ್ಲ ಅಲ್ವಾ? ನೀನು ಅವನನ್ನು ಒಲಿಸಿಕೊಳ್ಳೋಕೆ ನೋಡು, ಮದುವೆ ಆದಮೇಲೆ ಆದರೂ ಸರಿ, ಅವನು ನಿನ್ನ ಒಂದು ಸಲ ಒಪ್ಪಿಕೊಂಡರೆ ಸಾಕು, ಮಿಕ್ಕಿದ್ದು ನಾನು ನೋಡಿಕೊಳ್ತೀನಿ ಅಂದಾಗ ಅವಳು, ಆ ವಿರಾಟ್ ಯಾವತ್ತಿದ್ರೂ ನನಗೆ ಬೇಕು, ಚಿಕ್ಕ ವಯಸ್ಸಿಂದ ಅವನನ್ನು ಇಷ್ಟಪಡ್ತಿದ್ದೀನಿ, ಇವಾಗ ಬೇರೆ ಯಾರಿಗೂ ಹೇಗೆ ಬಿಟ್ಟುಕೊಡ್ಲಿ ಅಂದು ಅವಳು ಹೇಗೆ ಒಲಿಸಿಕೊಳ್ಳುವುದು ಅಂದು ಯೋಚಿಸುತ್ತಾ ಕುಳಿತಳು. ವಿರಾಟ್ ರೂಮ್ನಲ್ಲಿ ಏನೋ ಹುಡುಕುತ್ತಾ ಇದ್ದ. ಅವನಿಗೆ ಅವನೇ ಜೋಪಾನವಾದ ಎತ್ತಿಟ್ಟಿದ್ದ ಒಂದು ಚಿಕ್ಕ ಡಬ್ಬಿ ಸಿಗಲು ಅದನ್ನು ನೋಡುತ್ತಾ, ನೀನು ಮರೆತು ಬಿಟ್ಟಿದ್ದೆ ಕಣೆ ಹುಡುಗಿ ನಾನು, ನೋಡು ಇವಾಗ ನನ್ನ ಮದುವೆ ಆಗ್ತಿದೆ, ನನ್ನ ಮುದ್ದು ಹುಡುಗಿ ಬರ್ತಾಳೆ, ನೀನು ಸಿಕ್ಕಿದ್ದಿದ್ರೆ ನೀನೇ ಇರ್ತಿದ್ದೆ ಏನೋ, ಆದರೆ ನೀನು ಸಿಗಲೇ ಇಲ್ಲ, ನನ್ನ ಮುದ್ದು ಪೆದ್ದು ಇಬ್ಬನಿ ಸಿಕ್ಕಿದ್ದಾಳೆ, ಆದರೂ ನೀನು ಒಂದು ಸಲ ಆದರೂ ನೋಡಬೇಕಿತ್ತು, ನೋಡೋಕೆ ಆಗಲಿಲ್ಲ ಅಂದವ ಡಬ್ಬಿಯಲ್ಲಿದ್ದ ಒಂದು ಜುಮುಕಿಯನ್ನು ಕೈಯಲ್ಲಿ ಹಿಡಿದು ನುಡಿಯುತ್ತಾ ನಿಂತಿದ್ದ. ಪಾಪ ಅವನಿಗೆ ಗೊತ್ತೇ ಇಲ್ಲ ನಾನು ಕತ್ತಲ ಕೋಣೆಯಲ್ಲಿ ಅವತ್ತು ನೋಡಿದ ಹುಡುಗಿಯ ಇಬ್ಬನಿ ಎಂದು. ಅವನು ಅದನ್ನೇ ನೋಡಿ, ಇದನ್ನು ಏನು ಮಾಡಲಿ, ಬಿಸಾಕ್ಲಾ, ಬೇಡ ಬಿಡು, ಅದೇನು ಮಾಡುತ್ತೆ ಅಂದು ಅದರ ಮೊದಲಿನ ಜಾಗಕ್ಕೆ ಅದನ್ನು ವಾಪಸ್ಸಿಟ್ಟಿದ್ದ. ಇಬ್ಬನಿ ಜೊತೆ ಫೋನಲ್ಲಿ ಮಾತನಾಡುವಾಗ ಅವಳು ಕಾರ್ತಿ ಜೊತೆ ಮಾತನಾಡಿದ್ದು ಹೇಳಿದ್ದನ್ನು ಕೇಳಿ ಖುಷಿಪಟ್ಟನು. ಅವಳ ಜೊತೆ ಮಾತನಾಡುವಾಗ ಬಾಗಿಲು ಬಡಿದ ಶಬ್ದಕ್ಕೆ ಒಂದು ನಿಮಿಷ ಅಂದು ಹೋಗಿ ನೋಡಲು ಅಲ್ಲಿ ಭುವಿ ಇದ್ದಳು. ಹಾಯ್ ಭುವಿ, ಯಾವಾಗ ಬಂದೆ ಅಂದ. ಇವಾಗ ಬಂದೆ, ನಿನ್ನತ್ರ ಸ್ವಲ್ಪ ಮಾತಾಡಬೇಕು ಅಂದಳು ಭುವಿ. ಇವಾಗ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಆಮೇಲೆ ಮಾತಾಡೋಣ ಅಂದಾಗ ಅವನು ಕೈಯಲ್ಲಿ ಹಿಡಿದಿದ್ದ ಫೋನ್ ನೋಡಿ, ಏನಂತ ಇಂಪಾರ್ಟೆಂಟ್ ಕೆಲಸ, ಸ್ವಲ್ಪ ಮಾತಾಡಬೇಕು, ಟೈಮ್ ಇಲ್ವಾ ಅಂದಳು. ಇಲ್ಲ, ಆ್ಯಕ್ಚುಲಿ ನಾನು ಹುಡುಗಿ ಜೊತೆ ಮಾತಾಡ್ತಾ ಇದ್ದೀನಿ, ನಿಂಗೆ ಆಮೇಲೆ ಸಿಗ್ತೀನಿ ಬಾಯ್ ಅಂದಾಗ ಅವಳು ಅಲ್ಲಿಂದ ಮುಖ ತಿರುವಿ ನಡೆದಳು. ಏಳು ಮುದ್ದು ಅಂತ ಅವ ಅಂದಿದ್ದು ಹೊರಟವಳಿಗೂ ಕೇಳಿಸಿತ್ತು. ಅವರಿಬ್ಬರ ಮಾತು ಸಾಗಿತ್ತು. ಬೆಳಗ್ಗೆಯಿಂದ ಒಂದೇ ಗಡಿಬಿಡಿ ಕಾರ್ತಿ ಸದಾನಂದವರಿಗೆ. ಅದು ಇದು ಅಂತ ಒಂದು ಕಾಲು ಒಂದು ಕಡೆ ನಿಲ್ಲದೆ ಓಡಾಡುತ್ತಿದ್ದ ಕಾರ್ತಿ. ಮಧ್ಯಾಹ್ನ ಸಮಯಕ್ಕೆ ಊಟ ಮಾಡುವಾಗ ಇಬ್ಬರು ತಂಗಿಯರು ಊಟ ಮಾಡದೆ ಅವನಿಗಾಗಿ ಕಾಯುತ್ತಾ ಕುಳಿತಿದ್ದರು. ಸದಾನಂದ್ ಫೋನ್ ಮಾಡಿ ಕರೆಯಲು ಹೂವು ಹಾರ ತರಲು ಹೋಗಿದ್ದವ ಅವರಪ್ಪ ಹೇಳಿದ್ದು ಕೇಳಿ ಮನೆಗೆ ಬಂದಾಗ ತನಗಾಗಿ ಕಾಯುತ್ತಿದ್ದ ತಂಗಿಯರ ಬಳಿ ಬಂದು ಕುಳಿತು, ಏನಾಯಿತು ನಿಮ್ಮಿಬ್ಬರಿಗೆ, ಯಾಕೆ ಹೀಗೆ ಬೇಜಾರು ಮಾಡ್ಕೊಂಡಿದ್ದೀರಾ? ಬೆಳಿಗ್ಗೆಯಿಂದ ನಿನ್ನ ನೋಡಿಲ್ಲ ಅಣ್ಣ, ಎಲ್ಲೋಗಿದ್ದೆ? ಕೆಲಸ ನಮ್ಮ ಅಂದು ಒಳಗೆ ಹೋದವನೇ ಕೈಯಲ್ಲಿ ತಟ್ಟೆ ಹಿಡಿದು ಬಂದು ಅವರಿಗೆ ಊಟ ಮಾಡಿಸಿದ್ದ. ಅಲ್ಲ, ಮದುವೆಯಾಗಿ ಹೋದ್ಮೇಲೆ ಅಲ್ಲಿ ಏನು ಮಾಡ್ತೀರಾ ಅಂದರು ಇಂಚರ ಸೋದರತ್ತೆ. ಅಲ್ಲಿ ಅವರ ಗಂಡಂದ್ರು ಊಟ ಮಾಡಿಸ್ತಾರೆ ಅತ್ತೆ, ನಿಮಗೆ ಗೊತ್ತಾ, ಇಬ್ಬರು ಹುಡುಗರು ಇವರನ್ನ ಕಾಲು ನೆಲಕ್ಕೆ ಸೋಕಿಸಲ್ಲ ಹಾಗೆ ನೋಡಿಕೊಳ್ಳುವವರು ಸಿಕ್ಕಿದ್ದಾರೆ ಅಂದವ. ಅಂತೂ ಅಪ್ಪ ಅಮ್ಮ ಇಲ್ಲದ ಹುಡುಗಿ ಕೇಳೋರು ಯಾರೂ ಇಲ್ಲ ಅಂತ ಇಂಥವರು ಸಿಕ್ಕಿದ್ರು ಅಂಥವರಿಗೆ ಕೊಟ್ಟು ಮದುವೆ ಮಾಡದೆ ಅಷ್ಟು ದೊಡ್ಡ ಮನೆತನಕ್ಕೆ ಕೊಟ್ಟಿದ್ದೀರಾ, ಅದಕ್ಕೆ ನಾವು ಖುಷಿ ಪಡಬೇಕು ಅಂದರು ಇಬ್ಬನಿ ಅಮ್ಮನ ಸ್ವಂತ ಅಕ್ಕ. ಅವಳಿಗೆ ಕೇಳೋರು ಯಾರೂ ಇಲ್ಲ ಅಂತ ನೀವು ಯಾವತ್ತೂ ಅಂದ್ಕೊಳ್ಬೇಡಿ. ಈ ಮನೆಯ ಮುದ್ದಿನ ಮಗಳು ಅವಳು, ಅವಳು ಯಾವತ್ತೂ ನಮ್ಮ ದೊಡ್ಡ ಮಗಳೇ ಅಂದರು ಸದಾನಂದ್. ಅವರಿಬ್ಬರಿಗೂ ಊಟ ಮಾಡಿಸೋದು ಮುಗಿದಿತ್ತು. ಸಂಜೆ ಆಗುತ್ತಲೇ ಛತ್ರಕ್ಕೆ ಹೊರಡುವ ತಯಾರಿಯೂ ಆಗಿತ್ತು. ಅವರಿಬ್ಬರನ್ನು ಕೂರಿಸಿ ಆರತಿ ಮಾಡಿ ಹೊರಡಿಸಲು ಇಂಚರ ತನ್ನ ಅಪ್ಪ ಅಮ್ಮನನ್ನು ತಬ್ಬಿಕೊಂಡು ಅತ್ತಳು. ಇಬ್ಬನಿ ಅವರನ್ನು ನೋಡಿ ರೂಮ್ಗೆ ನಿಧಾನಕ್ಕೆ ಸರಿದು ಹೋದವಳೇ ಅಲ್ಲಿದ್ದ ಅವಳ ಅಪ್ಪ ಅಮ್ಮನ ಫೋಟೋ ಹಿಡಿದು ಎದೆಗೆ ಆನಿಸಿಕೊಂಡು ಅಳುತ್ತಾ ಕುಳಿತಳು. ಅವಳಿಗೆ ಈ ಸಮಯದಲ್ಲಿ ಅವಳ ಅಪ್ಪ ಅಮ್ಮ ಜೊತೆಗಿರಬೇಕಿತ್ತು ಅಂತ ಅನಿಸುತ್ತಿತ್ತು. ಅವಳ ಹಿಂದೆಯೇ ಬಂದ ಕಾರ್ತಿ ಅವಳ ಅಳು ನೋಡಿ ತನ್ನ ಕಣ್ಣನ್ನು ಒರೆಸಿಕೊಂಡು, ಜಾಸ್ತಿ ಅಳ್ಬೇಡ ಇಬ್ಬನಿ, ನಾಳೆಗೆ ತಲೆನೋವು ಬರುತ್ತೆ ನೋಡು ಅಂದಾಗ ಅವನನ್ನು ನೋಡುತ್ತಾ ಅಪ್ಪ ಅಮ್ಮ ಇರಬೇಕಿತ್ತು ಅಂತ ಅನಿಸ್ತಿದೆ ಅಣ್ಣ, ನಾವು ಇದ್ದೀವಿ ತಾನೆ ಮಗಳೇ, ಮತ್ತೆ ಯಾಕೆ ಅಳ್ತೀಯ ಅಂದರು ಸದಾನಂದ್ ಒಳಗೆ ಬರುತ್ತಾ ಅವಳ ಮಾತು ಕೇಳುತ್ತಾ. ಏನೇ ಆದರೂ ಹೆಣ್ಣು ಮಕ್ಕಳು ಈ ಸಮಯಕ್ಕೆ ತುಂಬ ನೊಂದುಕೊಳ್ಳೋದು, ಯಾರಿಗೆ ಆದರೂ ಅಪ್ಪ ಅಮ್ಮ ಬೇಕು ಅನಿಸುತ್ತೆ. ಹುಟ್ಟಿದ ಮನೆ ಬಿಟ್ಟು ಹೋಗೋದು ಅಂದರೆ ಏನು ಸುಮ್ಮನೆ ಮಾತಾ ಅಂದರು ಹೇಮಾವತಿ. ನೋಡು ಇಬ್ಬನಿ, ಏನೇ ಬಂದರೂ ಧೈರ್ಯವಾಗಿ ಎದುರಿಸಲು ಕಲಿತುಕೋ, ಒಳ್ಳೆ ಹೆಸರು ತನ್ನಿ ಇಬ್ಬರಿಗೂ ಅಷ್ಟೇ ಹೇಳೋದು. ಹೇಳೋದು ಸರಿ, ಬನ್ನಿ ಎಲ್ಲ ಹೊರಡೋಣ, ಟೈಮ್ ಆಗುತ್ತೆ ಅಂದರು ಹೇಮಾ ಅವರು. ಸದಾನಂದ್ ಅವಳನ್ನು ಸಮಾಧಾನ ಮಾಡಿ ತಲೆ ಸವರಿದರು. ಚಿಕ್ಕು, ಇನ್ನು ಕೆಲವೊಂದು ವಸ್ತು ತಗೊಂಡಿಲ್ಲ, ಎಲ್ಲ ಇಲ್ಲೇ ಇರುತ್ತೆ, ಬೇಕಾದಾಗ ಬಂದು ತಗೊಂಡು ಹೋಗ್ತೀನಿ ಅಂದಳು. ನಿಂಗೆ ಇವಾಗ ಯಾರು ಏನಂದ್ರು ನೋಡಮ್ಮ, ಇದು ನಿಮ್ಮ ಮನೆ, ಯಾವಾಗ ಬಂದರೂ ನಿಮಗೆ ಇದೇ ಪ್ರೀತಿ ಸಿಗುತ್ತೆ, ಯಾರು ಬರಬೇಡಿ ಅಂದಿಲ್ಲ, ಇವಾಗ ಸದ್ಯಕ್ಕೆ ಬೇಕಿದ್ದು ತಗೊಳ್ಳಿ ಅಷ್ಟೆ, ಆಮೇಲೆ ಬರ್ತಾ ಇರ್ತೀರಿ ಅಲ್ವಾ, ಆವಾಗ ಬೇಕಿದ್ದು ತಗೊಂಡು ಹೋಗಿ ಅಂದಾಗ ಹ್ಞೂ ಅಂದಳು. ಹುಟ್ಟಿದಾಗಿಂದ ಆ ಮನೆ ಬಿಟ್ಟು ಎಲ್ಲಿಗೂ ಹೋದವರಲ್ಲ, ಇವಾಗ ಬಿಟ್ಟು ಹೋಗುವುದು ಸಾಮಾನ್ಯದ ಮಾತಲ್ಲ. ಮನೆಯನ್ನು ಸುತ್ತ ನೋಡುತ್ತಾ ಅಳುತ್ತಾ ಇಬ್ಬರು ಹೊರಗೆ ಬರಲು ಅವಳ ಅಣ್ಣನ ಗೆಳೆಯರೆಲ್ಲ ಪಟಾಕಿ ಹಚ್ಚಿ ಕುಣಿಯುತ್ತಾ ಅವರನ್ನು ನಗಿಸಿ ಅವರನ್ನು ಕಾರ್ ಬಳಿ ಕರೆದುಕೊಂಡು ಬಂದರು. ಅವರನ್ನು ಹೊತ್ತ ಕಾರ್ ಛತ್ರದ ಹಾದಿ ಹಿಡಿದಿತ್ತು. ರಿಲೇಟಿವ್ ಎಲ್ಲರನ್ನೂ ಕ್ಯಾಬ್ನಲ್ಲಿ ಕಳಿಸಿದ ಕಾರ್ತಿ ಕೊನೆಯಲ್ಲಿ ತನ್ನ ಬೈಕ್ ಏರಿ ನಡೆದಿದ್ದ. ದೊಡ್ಡವರ ಮಕ್ಕಳ ಮದುವೆ ಅಂದರೆ ಕೇಳಬೇಕೆ, ಅದ್ಧೂರಿಯಾಗಿ ಅಲಂಕಾರಗೊಂಡಿತ್ತು ಮದುವೆ ಮಂಟಪ. ಎಲ್ಲ ಶ್ರೀಮಂತ ವರ್ಗ, ಸ್ನೇಹಿತರು, ಸಂಬಂಧಿಕರು ಎಲ್ಲರೂ ಬಂದು ತುಂಬಿತ್ತು ಮಂಟಪ. ಚಿರಾಗ್ ರಾಥೋಡ್ ವೆಡ್ಸ್ ಇಂಚರ, ವಿರಾಟ್ ರಾಥೋಡ್ ವೆಡ್ಸ್ ಇಬ್ಬನಿ ಎಂದು ಚಂದದ ನೇಮ್ ಬೋರ್ಡ್ ಎಲ್ಲರನ್ನೂ ಆಕರ್ಷಿಸಿತ್ತು. ಸ್ಟೇಜ್ ಮೇಲಿದ್ದ ಎರಡು ಜೋಡಿಗಳು ತುಂಬ ಮುದ್ದಾಗಿ ಕಾಣುತ್ತಿತ್ತು. ಭೂಪತಿ ಸಂಧ್ಯಾ ಅವರು ಬಂದಿದ್ದ ಗೆಸ್ಟ್ ಎಲ್ಲರನ್ನು ಮಾತನಾಡಿಸುತ್ತಾ ಅವರನ್ನು ಸ್ವಾಗತಿಸುತ್ತಾ ಇರಲು ಸುಜಾತ ಅವರು ಮುಂದಿನ ಶಾಸ್ತ್ರಕ್ಕೆ ಬೇಕಿದ್ದ ಸಿದ್ಧತೆ ಮಾಡುತ್ತಿದ್ದರು. ವೆಂಕಟನಾಥ ಅವರನ್ನ ಅವರ ರಾಜಕೀಯ ಸ್ನೇಹಿತರು, ಫ್ಯಾಮಿಲಿ ಫ್ರೆಂಡ್ಸ್ಗಳು ಬಂದು ಒಂದು ಕಡೆ ಕುಳಿತಿದ್ದವರನ್ನು ಮಾತನಾಡಿಸುತ್ತಾ ಇದ್ದರು. ಕಾರ್ತಿ ಯಾವುದೇ ಕುಂದು ಕೊರತೆ ಬರದಂತೆ ಎಲ್ಲ ಕಡೆ ನೋಡಿಕೊಂಡು ಬಂದವರನ್ನು ಮಾತನಾಡಿಸುತ್ತಾ ಇದ್ದ.
ಸ್ಟೇಜ್ ಮೇಲೆ ನಿಂತಿದ್ದ ಎರಡು ಜೋಡಿಗಳನ್ನು ನೋಡಿದವರ ಕಣ್ಣುಗಳು ಮೆಚ್ಚುಗೆ ಸೂಚಿಸೋದು ಮರೆಯುತ್ತಿರಲಿಲ್ಲ. ಒಬ್ಬರಿಗಿಂತ ಒಬ್ಬರು ಅಂದವಾಗಿ ಕಾಣುತ್ತಿದ್ದರು. ಲುಕ್ಕಿಂಗ್ ಅಮೇಝಿಂಗ್ ಅಂದ ವಿರಾಟ್ ಅವಳ ಕಿವಿ ಬಳಿ. ಯಾವಾಗಲೂ ಸಿಂಪಲ್ ಆಗಿರುತ್ತಿದ್ದ ಇಬ್ಬನಿ ಇಂದು ಬ್ಯೂಟಿಷಿಯನ್ ಕೈಯಲ್ಲಿ ಸಿಕ್ಕಿ ಇನ್ನೂ ಮುದ್ದಾಗಿ ಕಾಣುತ್ತಿದ್ದಳು. Thanks, ನೀವು ಸೂಪರಾಗಿ ಕಾಣ್ತಿದ್ದೀರಾ. ನಾನು ಯಾವಾಗಲೂ ಸೂಪರ್ ಗೊತ್ತಾ? ಅಂದರೆ ನಾನು ಇವತ್ತು ಅಷ್ಟೇನ ಚೆನ್ನಾಗಿ ಕಾಣ್ತಿರೋದು? ಅವನ ಮುಖ ನೋಡಿ ಕೇಳಿದಳು. ಅಂದರೆ ಮಾಮೂಲಿಗಿಂತ ಇವತ್ತು ಸೂಪರ್ ಸಖತ್ತಾಗಿ ಕಾಣ್ತಿದ್ದೀಯಾ ಅಂದ ಕಣ್ಣು ಒಡೆದು. ಅವಳು ಅಲ್ಲಿಗೆ ಸುಮ್ಮನಾದಳು. ಫ್ಯಾಮಿಲಿ ಜೊತೆ ಫೋಟೋಗಳು, ಇವರ ಫೋಟೋ ಶೂಟಿಂಗ್ ಎಲ್ಲ ಮುಗಿಸಿ ಊಟ ಮಾಡುವಷ್ಟರಲ್ಲಿ 11 ಗಂಟೆ ಆಗಿತ್ತು. ಪುರೋಹಿತರು ಒಂದೊಂದು ಶಾಸ್ತ್ರ ಮಾಡಿಸಿ ಮುಗಿಸಿ ಅವರನ್ನು ಮುಂಜಾನೆಗೆ ಬಿಟ್ಟರೆ ಸಾಕೆಂದು ಕಾಯುತ್ತಿದ್ದ ನಾಲ್ವರು ಹೋಗಿ ಮಲಗಿದ್ದರು. ಬೆಳಿಗ್ಗೆ ಮುಹೂರ್ತ ಸಮಯ ಹಿಂದೆ ಮುಂದೆ ಇದ್ದರೂ ಬೇಗ ಇದ್ದಿದ್ದು ಚಿರು ಇಂಚರ ಅವರದ್ದು. ಅಂತರ್ಪಟದ ಆ ಕಡೆ ಇದ್ದವಳಿಗೆ ಅವನನ್ನು ಕಾಣುವ ಆಸೆ, ಆದರೂ ನಾಚಿಕೆಯಿಂದ ತಲೆ ತಗ್ಗಿಸಿ ನಿಂತಿದ್ದಳು. ಪುರೋಹಿತರು ಹೇಳಿದಂತೆ ಜೀರಿಗೆ ಬೆಲ್ಲ ಹಾಕಿ ಹಾರ ಬದಲಿಸಿಕೊಂಡು ಮುಹೂರ್ತದ ಸರಿಯಾದ ಸಮಯಕ್ಕೆ ಇಂಚರ ಕುತ್ತಿಗೆಗೆ ತಾಳಿ ಕಟ್ಟಿದ ಚಿರು. ಇಬ್ಬನಿ ವಿರಾಟ್ ರೆಡಿಯಾಗಿ ಅವರು ಅಲ್ಲೇ ನಿಂತಿದ್ದರು. ಬಾಸಿಂಗ ಒಂದು ಕಟ್ಟಿರಲಿಲ್ಲ ಅಷ್ಟೆ. ಅವರ ತಲೆ ಮೇಲೆ ಎಲ್ಲರೂ ಅಕ್ಷತೆ ಹಾಕಲು ಸುಜಾತ ಮಗನ ಮದುವೆ ಮಾಡಿದ ಸಂತೋಷಕ್ಕೆ ಕಣ್ಣು ತುಂಬಿಕೊಂಡಿದ್ದರು. ಅವಳ ಕೈ ಹಿಡಿದು 7 ಹೆಜ್ಜೆ ಸಪ್ತಪದಿ ತುಳಿದು ಕಾಲುಂಗುರ ಹಾಕಿದ. ಇವರಿಬ್ಬರ ಮುಹೂರ್ತ ಸಮಯವೂ ಬಂದಿತ್ತು. ಇಬ್ಬರು ಅವರಿಗೆ ವಿಶ್ ಮಾಡಿ ಹೋದರು ರೆಡಿಯಾಗಲು. ಅರುಂಧತಿ ನಕ್ಷತ್ರ ನೋಡಿ ಒಳಗೆ ಬಂದವರು ಅವರಿಬ್ಬರ ಮದುವೆ ನೋಡಲು ಕಾಯುತ್ತಿದ್ದರು. ತನ್ನ ಪ್ರೀತಿಯ ಮುದ್ದು ಹೆಂಡತಿಯನ್ನು ಮತ್ತೊಮ್ಮೆ ಮದುವೆ ಆಗುತ್ತಿದ್ದ ವಿರಾಟ್ ಮುಖದಲ್ಲಿ ಖುಷಿ ತುಂಬಿತ್ತು. ಇಬ್ಬರು ಎದುರು ಬದುರು ಪರದೆ ಹಿಂದೆ ನಿಂತಿದ್ದರು. ಇಬ್ಬರ ತಲೆ ಮೇಲೆ ಜೀರಿಗೆ ಬೆಲ್ಲ ಬಿದ್ದಿತ್ತು. ತಾನು ಮೊದಲು ಹಾರ ಹಾಕಿ ಅವಳಿಗೆ ಸಿಗದೆ ಸ್ವಲ್ಪ ಕಾಡಿಸಿದ ವಿರಾಟ್ ಕೊನೆಗೆ ತಾನೇ ತಲೆ ತಗ್ಗಿಸಿದ್ದ. ಪುರೋಹಿತರು ಹೇಳಿದಂತೆ ಎಲ್ಲ ಶಾಸ್ತ್ರ ಮುಗಿಸಿದ ಮೇಲೆ ಅವನ ಕೈಗೆ ಮಾಂಗಲ್ಯ ಕೊಟ್ಟಿದ್ದರು. ಅವಳನ್ನು ನೋಡುತ್ತಾ ಅವರು ಹೇಳಿದ ಮಂತ್ರ ಹೇಳುತ್ತಾ ಗಟ್ಟಿ ಮೇಳ ಮೊಳಗುತ್ತಿದ್ದಂತೆ ತನ್ನವಳಿಗೆ ಮತ್ತೊಮ್ಮೆ ತಾಳಿಯನ್ನು ಕಟ್ಟಿದ್ದ ವಿರಾಟ್ 3 ಗಂಟು ಹಾಕಿದ. ಖುಷಿಯಿಂದ ಪ್ರೀತಿಯಿಂದ ಲವ್ you ಮುದ್ದು ಅಂದವಳ ಹಣೆಗೆ ಚುಂಬಿಸಿದ್ದ. ಅವಳ ಕಣ್ಣುಗಳು ತನ್ನ ಪ್ರೀತಿ ಸಿಕ್ಕ ಖುಷಿಗೆ ತುಂಬಿ ಬಂದಿದ್ದವು. ಅವನನ್ನು ನೋಡಿ ಮುಗುಳ್ನಕ್ಕಳು. ಅವಳಿಗೆ ಅರಿಶಿಣ ಕುಂಕುಮ ಹಚ್ಚಿ ಸಪ್ತಪದಿ ತುಳಿದು ಎಲ್ಲ ಶಾಸ್ತ್ರ ಮುಗಿಸಿ ಕೆಳಗೆ ಕುಳಿತು ಅವಳಿಗೆ ಕಾಲುಂಗುರ ತೊಡಿಸಿದನು. ಅವರ ಬಳಿಗೆ ಬಂದ ಕಾರ್ತಿ ಅವರಿಬ್ಬರಿಗೆ ವಿಶ್ ಮಾಡಿ ತನ್ನ ತಂಗಿ ನೆತ್ತಿ ಚುಂಬಿಸಿದ. ಅವನು ಆಗಲೇ ಅತ್ತಿರುವ ಕುರುಹುಗಳು ಅವನ ಮುಖದಲ್ಲಿ ಎದ್ದು ಕಾಣಿಸಿತ್ತು. ಅವನನ್ನು ನೋಡಿ ಅವಳು ಇಲ್ಲಿಯವರೆಗೂ ತಡೆದಿದ್ದ ದುಃಖವೆಲ್ಲ ಆಚೆ ಬಂದಿತ್ತು. ಕಾರ್ತಿ ಕಣ್ಣೀರು ತಡೆಯಲು ಎಷ್ಟು ಪ್ರಯತ್ನ ಪಟ್ಟರೂ ಆಗಲಿಲ್ಲ. ಅಲ್ಲಿದ್ದ ಎಲ್ಲರ ಕಣ್ಣಲ್ಲೂ ಕಂಬನಿ ತರಿಸಿದ್ದರು ಇಬ್ಬನಿ.
ಅವಳ ಕಣ್ಣು ಒರೆಸಿದವ ಅಳಬೇಡ ಅಂದು ಹೇಳಿದರೂ ಅವನ ಗಂಟಲು ತುಂಬಿ ಬಂದಿತ್ತು. ವಿರಾಟ್ ಅವಳನ್ನು ನೋಡಿ ಅಳಬೇಡ ಅನ್ನುವಂತೆ ಹೇಳಲು ಅವಳು ಸ್ವಲ್ಪ ಸುಧಾರಿಸಿಕೊಂಡಳು. ಮುಹೂರ್ತ ಮುಗಿದು ರಿಸೆಪ್ಷನ್ ಕೂಡ ಮುಗಿಯುವ ಹೊತ್ತಿಗೆ ಮಧ್ಯಾಹ್ನ 3 ಗಂಟೆ ಆಗಿತ್ತು. ಊಟ ಮಾಡಲು ಹೋದಾಗ ನಾಲ್ವರು ಕುಳಿತರು. ಅವರನ್ನು ಸ್ನೇಹಿತರು ರೇಗಿಸುತ್ತಾ ಇರಲು ಒಂದೇ ಎಲೆಯಲ್ಲಿ ಊಟ ಬಡಿಸಿದಾಗ ಒಬ್ಬರಿಗೊಬ್ಬರು ತಿನ್ನಿಸಬೇಕು ಅಂತ ಹೇಳುತ್ತಿದ್ದಂತೆ ಚಿರು ಇಂಚರಾಗೆ ಡ್ರೈ ಜಾಮೂನ್ ತಿನ್ನಿಸಿದ. ಅವಳು ಅವನಿಗೆ ತಿನ್ನಿಸಿದಳು. ವಿರಾಟ್ ಇಬ್ಬನಿಗೆ ಸಿಹಿ ತಿನ್ನಿಸಿ ಅವಳನ್ನು ನೋಡಲು ಅವಳು ಸಿಹಿ ತಿನ್ನಿಸಿದಳು. ಅವನು ಅವಳನ್ನೇ ನೋಡುತ್ತಾ, ಸೂಪರಾಗಿ ಕಾಣ್ತಿದ್ದೀಯ ಮುದ್ದು, ನಿಜವಾಗ್ಲೂ ಮುದ್ದಾಡಬೇಕು ಅಂತ ಅನಿಸ್ತಿದೆ ಕಣೆ ಅಂದ. ಅವಳ ಕಿವಿಯಲ್ಲಿ ಅವಳು ನಾಚುತ್ತಾ ನಕ್ಕು ಸುಮ್ಮನಾದಳು. ನಿಮ್ಮ ಅಣ್ಣ ಎಲ್ಲಿ ಅಂದಾಗ ಅವಳು ಸುತ್ತ ನೋಡಿದಳು. ಅವನು ಎಲ್ಲಿಯೂ ಕಾಣದಿದ್ದಾಗ ಫೋನ್ ಮಾಡಿ, ಅವನು ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ ಅಂದಳು. ಫೋನ್ ಮಾಡಿದ ವಿರಾಟ್ ಮಾತಾಡಿ ಕರೆಯಲು ಅಲ್ಲಿಗೆ ಬಂದವನಿಗೆ ಊಟಕ್ಕೆ ಕರೆದಳು ಇಬ್ಬನಿ. ನೀವು ಮಾಡಿ, ನಾನು ಆಮೇಲೆ ಮಾಡ್ತೀನಿ ಅಂದವ. ನೀನು ಆಮೇಲೆ ಮಾಡಲ್ಲ ಅಣ್ಣ ಬಾ ಅಂದು ಅವನನ್ನು ಬಲವಂತ ಮಾಡಿದಾಗ ಅವರ ಎದುರಿಗಿದ್ದ ಟೇಬಲ್ ಬಳಿ ಹೋಗಿ ಕುಳಿತ. ಅವನ ಜೊತೆ ಕೀರ್ತಿ, ಅವನ ಸ್ನೇಹಿತೆಯರು ಎಲ್ಲರೂ ಕುಳಿತು ತಮಾಷೆ ಮಾಡುತ್ತಾ ಊಟ ಮಾಡಿದ್ದರು. ಎಲ್ಲ ಮುಗಿಸಿ ಕೊನೆಯಲ್ಲಿ ಮಕ್ಕಳನ್ನು ಒಪ್ಪಿಸುವಾಗ ಸದಾನಂದ್ ಅವರು ತುಂಬ ನೊಂದುಕೊಂಡರು. ಅವರಿಬ್ಬರಿಗೆ ಮಡಿಲು ತುಂಬಿದ ಹೇಮಾವತಿ ಅವರು ಕಣ್ಣು ತುಂಬಿಕೊಂಡಿದ್ದರು. ಕೊನೆಯಲ್ಲಿ ಇದ್ದವ ಅವರಿಬ್ಬರ ಪ್ರೀತಿಯ ಅಣ್ಣ. ಅವನು ಅವರಿಬ್ಬರಿಗಿಂತ ಹೆಚ್ಚಾಗಿ ಅಳುತ್ತಿದ್ದ. ಅವರಿಬ್ಬರನ್ನ ತಬ್ಬಿಕೊಂಡು ಅಳುತ್ತಾ ಅದೆಷ್ಟು ಕಣ್ಣೀರು ಹಾಕಿದ್ದನೋ. ಅವರ ಹುಡುಗರ ಕೈಗೆ ಒಪ್ಪಿಸಿ ಅವರಲ್ಲಿ ಹೇಳಿದ್ದು ಒಂದೇ, ಅದು ಕೋರಿಕೆಯೋ ಬೇಡಿಕೆಯೋ, ನನ್ನ ತಂಗಿಯರನ್ನು ಚೆನ್ನಾಗಿ ನೋಡಿಕೊಳ್ಳಿ ಅಂದನು. ಅವರಿಬ್ಬರಿಗೆ ಅವನ ಪ್ರೀತಿ ತಿಳಿಯದೇನಲ್ಲ, ಖಂಡಿತ ನೀವು ಏನು ಯೋಚಿಸಬೇಡಿ ಅಂದು ಧೈರ್ಯವಿಡಲು ಅವರನ್ನು ತಾನೇ ಕಾರ್ ಡೋರ್ ತೆಗೆದು ಕೂರಿಸಿದ್ದ. ವಿರಾಟ್ ಚಿರು ಇಬ್ಬರಿಗೆ ಎಂದೇ ಹೊಸ ಕಾರನ್ನು ಗಿಫ್ಟ್ ಮಾಡಿದ್ದರು ಭೂಪತಿ. ಚಿರು ಇಂಚರ ಕುಳಿತ ಕಾರು ಮುಂದೆ ನಡೆದರೆ ವಿರಾಟ್ ಇಬ್ಬನಿ ಇದ್ದ ಕಾರ್ ಅವರಿಂದೆ ನಿಧಾನವಾಗಿ ಚಲಿಸಿತ್ತು. ಅಲ್ಲಿದ್ದ ಎಲ್ಲರ ಕಣ್ಣುಗಳು ಕಾರ್ತಿಯನ್ನು ನೋಡಿ ಒದ್ದೆ ಆಗಿತ್ತು. ಇಬ್ಬರು ತಂಗಿಯರು ಹೋಗುವಾಗ ಬಿಕ್ಕಿ ಬಿಕ್ಕಿ ಅತ್ತಿದ್ದರು. ಅವನು ತನ್ನ ಕಣ್ಣು ಒರೆಸುತ್ತಾ ಅವರು ಹೋದ ದಿಕ್ಕು ನೋಡುತ್ತಾ ನಿಂತವನನ್ನು ನೋಡಿದ ಸಂಧ್ಯಾ ಹಾಗೂ ಸುಜಾತ ಅವರು ಅದೇಕೋ ಅವರಿಗೂ ತಿಳಿಯದೆ ತಮ್ಮ ಕಣ್ಣು ತುಂಬಿಕೊಂಡಿದ್ದರು. ದುಡುಕಿ ಮದುವೆ ಮಾಡಿದರು ಎಂದು ಇದ್ದ ಒಬ್ಬ ಅಣ್ಣನಿಂದ 25 ವರ್ಷ ದೂರವಿದ್ದ ಸಂಧ್ಯಾ ಅವರು ತಮ್ಮ ಮದುವೆ ಮುಗಿದಾಗ ಅವರ ಅಣ್ಣ ಅತ್ತಿದ್ದು ನೆನೆದು ಕಣ್ಣೀರಿಟ್ಟರೆ, ತನ್ನ ಪ್ರೀತಿಯಿಂದಾಗಿ ತನ್ನ ಕುಟುಂಬವನ್ನೇ ಕಳೆದುಕೊಂಡಿದ್ದ ಸುಜಾತ ಅವರು ತಮ್ಮ ಅಣ್ಣ ಪೊಲೀಸ್ ಹತ್ರ ತನ್ನಿಂದ ಒದೆ ತಿಂದರು ತಂಗಿ ಪರವಾಗಿಲ್ಲ ನಿಂತಿದ್ದ ನೆನೆದು ಭಾವುಕರಾದರು. ವೆಂಕಟನಾಥ ಅವರನ್ನು ಕಳುಹಿಸಿಕೊಟ್ಟು ಎಲ್ಲರೂ ಹೋದ ನಂತರ ಭೂಪತಿ ಅವರು ಈ ಇಬ್ಬರ ಜೊತೆ ಕಾರ್ ಏರಿದರು. ಡ್ರೈವರ್ ಪಕ್ಕದ ಸೀಟ್ನಲ್ಲಿ ಭೂಪತಿ ಇದ್ದರೆ ಹಿಂದಿನ ಸೀಟ್ನಲ್ಲಿ ಸುಜಾತ, ಸಂಧ್ಯಾ ಎರಡು ಕಿಟಕಿ ಕಡೆ ಇಬ್ಬರು ಮುಖ ಮಾಡಿ ಕುಳಿತಿದ್ದರು. ಚಿರು ಇಂಚರ ಜೊತೆ ಬಂದಿದ್ದ ಕೀರ್ತಿ ತನ್ನ ತವರನ್ನು ನೆನೆದು ಮೌನವಾಗಿ ಅಳುತ್ತಿದ್ದಳು. ಅವರನ್ನೆಲ್ಲ ಕಳಿಸಿ ತಾವು ಛತ್ರ ಖಾಲಿ ಮಾಡಿ ಹೊರಟಿದ್ದು ಸದಾನಂದ್ ಕುಟುಂಬ.
ಅವರ ರಿಲೇಟಿವ್ ಎಲ್ಲ ಹೋಗಿ ಮನೆಯಲ್ಲಿ ಉಳಿದಿದ್ದು ಕೆಲವು ಮಂದಿ ಮಾತ್ರ. ಎಲ್ಲ ಲಗೇಜ್ ಒಳಗೆ ತಂದು ಇಟ್ಟು ಸುಮ್ಮನೆ ಕುಳಿತ ಕಾರ್ತಿ. ಕಾರ್ತಿ ಅಂದರೆ ಸದಾನಂದ್. ಮನೆಯೆಲ್ಲ ಖಾಲಿ ಖಾಲಿ ಅಂತ ಅನಿಸ್ತಿದೆ ಅಪ್ಪ, ಬೇಗ ಮದುವೆ ಮಾಡಿದ್ವಿ ಅಂತ ಅನಿಸ್ತಿದೆ. ಮನೆ ತುಂಬ ಓಡಾಡಿಕೊಂಡು ಇದ್ರು ಇವತ್ತು ಅಂತ ನೆನೆದವನ ಕಣ್ಣಂಚು ಒದ್ದೆ ಆಗಿತ್ತು. ಇನ್ಮೇಲೆ ಅವರ ಮನೆ ಅದೇ ಕಣಪ್ಪ. ಇಬ್ಬರಲ್ಲಿ ಒಬ್ಬರ ಮದುವೆ ಮಾಡಿ ಇನ್ನೊಬ್ಬರನ್ನು ನಿಧಾನಕ್ಕೆ ಮಾಡಿದರೆ ಆಗ್ತಿತ್ತೇನೋ, ಯಾಕೋ ಮನೆಗೆ ಬರೋಕೆ ಮನಸ್ಸೇ ಆಗ್ತಾ ಇಲ್ಲ ಅಂದರು ಹೇಮಾವತಿ ಕಣ್ಣು ಒರೆಸುತ್ತಾ. ಹೆಣ್ಣು ಎತ್ತವರಿಗೆ ಇನ್ನೂ ಇದ್ದಿದ್ದೇ ಬಿಡು ಹೇಮ ಅಂದರು ಅಲ್ಲಿದ್ದ ನೆಂಟರು ಒಬ್ಬರು. ವಾಪಸ್ ಹೊರಟವರನ್ನು ಎಲ್ಲರಿಗೂ ಕಳಿಸುವ ವ್ಯವಸ್ಥೆ ಮಾಡಿ ಮಿಕ್ಕಿದ ಕೆಲಸ ಮುಗಿಸಿ ಸದ್ದಿಲ್ಲದೆ ರೂಮ್ ಸೇರಿದ ಕಾರ್ತಿ ಅಲ್ಲಿದ್ದ ತಂಗಿಯರ ಫೋಟೋ ನೋಡುತ್ತಾ ಮಂಚಕ್ಕೆ ಒರಗಿ ಕುಳಿತ. ಇತ್ತ ಕಡೆ ಕಾರ್ನಲ್ಲಿದ್ದ ಇಬ್ಬನಿ ವಿರಾಟ್ ಎದೆಯಲ್ಲಿ ಮುಖ ಹುದುಗಿಸಿ ಅಳುತ್ತಿದ್ದಳು. ಸಾಕು ಕಣೆ, ಎಷ್ಟು ಅಳ್ತೀಯ, ಬರೀ ಅಳೋದೇ ಆಯಿತು, ತಲೆನೋವು ಬರುತ್ತೆ ಬಂಗಾರ, ಅಳ್ಬೇಡ್ವೆ. ಇವತ್ತು ಒಬ್ಬನೇ ಇದ್ದಾನೆ, ತುಂಬ ಅಳ್ತಿರ್ತಾನೆ, ನನ್ನ ಒಂದು ದಿನ ಬಿಟ್ಟು ಇರ್ತಾ ಇರಲಿಲ್ಲ. ವಿರಾಟ್, ನನಗೆ ಅಣ್ಣನ ನೋಡಬೇಕು ಅಂತ ಅನಿಸ್ತಿದ್ದೆ, ಇವಾಗ ತಾನೇ ಬಂದಿರೋದು, ನಾಳೆ ಮನೆಗೆ ಬರ್ತಾರೆ ಇಬ್ಬನಿ, ಆವಾಗ ನೋಡಬಹುದು ಅಲ್ವಾ, ಪ್ಲೀಸ್ ಅಳ್ಬೇಡ, ನನಗೆ ನಿನ್ನ ಅಳು ನೋಡೋಕ್ಕೆ ಆಗಲ್ಲ, ಪ್ಲೀಸ್ ಮುದ್ದು ಅಂದು ಅವಳ ಕಣ್ಣು ಒರೆಸಿದ. ಅವಳು ಅವನ ತೋಳಿಗೆ ಒರಗಿದಳು. ಕರ್ಚೀಫ್ನಲ್ಲಿ ಕಣ್ಣು ಮೂಗು ಒರೆಸುತ್ತಾ ಕುಳಿತಿದ್ದಳು ಇಬ್ಬನಿ. ಚಿರು ಅವಳನ್ನೇ ನೋಡುತ್ತಿದ್ದವ, ಅಯ್ಯ ನನ್ನ ಕರ್ಚೀಫ್ ಅಂದ. ನಾನು ಇಲ್ಲಿ ಅಳ್ತಿದ್ರೆ ನಿಂಗೆ ಕರ್ಚೀಫ್ ಮುಖ್ಯನಾ, ತಗೊಳಯ್ಯ, ಯಾವಳಿಗೆ ಬೇಕು ನಿಂದು ಅಂದು ವಾಪಸ್ ಕೊಡಲು ಹೋದಾಗ, ಬೇಡ ನೀನೇ ಇಟ್ಕೋ, ಅದರಲ್ಲಿ ಮೂಗು ಎಲ್ಲ ತಿಕ್ಕಿದ್ದೀಯ ವ್ಯಾ ಅಂದು ಮುಖ ತಿರುವಿದ. ಇಲ್ಲಿ ಹೆಂಡ್ತಿ ಅಳ್ತಾ ಇದ್ದಾಳೆ, ಸಮಾಧಾನ ಮಾಡೋದು ಬಿಟ್ಟು 10 ರೂಪಾಯಿ ಕರ್ಚೀಫ್ಗೆ ಒದ್ದಾಡ್ತಿದ್ಯಾ ನೀನು? ಇವತ್ತು ಒಂದಿನ ಅಳ್ತೀಯ ಇಂಚರ, ನಾನು ಇನ್ನು ಜೀವನ ಪೂರ್ತಿ ಅಳ್ತಾ ಇರಬೇಕು ಅಲ್ವಾ ನಿನ್ನ ಜೊತೆ ಬಾಳ್ತಾ, ಅದನ್ನು ಯಾರೂ ಯೋಚಿಸ್ತಿಲ್ಲ, ನನಗೆ ಅದೇ ನೋವಾಗ್ತಿರೋದು. ಇವಾಗ ನನಗೆ ನಿನ್ನ ಜೊತೆ ಜಗಳ ಆಡೋ ಮೂಡಿಲ್ಲ. ಪಾಪ ನಮ್ಮ ಅಣ್ಣ ನಾವೆಲ್ಲ ಅಂತ ಅದೆಷ್ಟು ಅಳ್ತಿದ್ದಾನೋ. ಲೇ ಕೀರ್ತಿ, ಅಣ್ಣ ನಮ್ಮನ್ನು ಮಿಸ್ ಮಾಡ್ಕೊಂಡಾಗೆಲ್ಲ ಮೆಣಸಿನಕಾಯಿ ಹಾಕಿ ಏನಾದರೂ ರೆಸಿಪಿ ಮಾಡಿಕೊಡು, ಓಕೆನಾ? ಅದೊಂದೇ ಇರೋದು ಇವಳಿಗೆ. ಕೀರ್ತಿ, ಅವಳು ಹೇಳಿದ್ದು ಏನು ಕೇಳಬೇಡ, ಇಷ್ಟು ದಿನ ಇವಳು ಕೊಟ್ಟ ಕಾಟ ಸಾಲದು ಅಂತ ಇವಾಗ ನಿನಗೆ ಹೇಳಿಕೊಡ್ತಾಳೆ. ಕಾರ್ತಿನ ಚೆನ್ನಾಗಿ ನೋಡ್ಕೊ ಆಯ್ತಾ? ಅಣ್ಣ. ಲೇ ಕೀರ್ತಿ, ನೀನು ಯಾಕೆ ಅಳ್ತಿದ್ದೀಯಾ? ಏನಿಲ್ಲ ಕಣೆ. ಸರಿ, ನಾನು ಇಬ್ಬನಿ ಅಣ್ಣನ ಹತ್ರ ಏನೋ ಹೇಳಿದ್ದೀವಿ, ಅದನ್ನು ಅಲ್ಲಿಗೆ ಹೋದ್ಮೇಲೆ ಅಣ್ಣನ ಹತ್ರ ಕೇಳು, ಮರಿಬೇಡ. ಏನು ಹೇಳಿದ್ದೀರಾ? ಅದನ್ನು ಅಣ್ಣನ ಹತ್ರ ಕೇಳು ಆಯಿತಾ? ಅಂದಳು ಕೀರ್ತಿ. ಕಾರ್ ಗೇಟ್ ದಾಟಿ ಮನೆ ಮುಂದೆ ಬಂದು ನಿಂತಿತ್ತು. ಅವರಿಂದೆ ಇಬ್ಬನಿ ವಿರಾಟ್ ಇದ್ದ ಕಾರ್ ಬಂದು ನಿಲ್ಲಲು ಅವರೆಲ್ಲ ಗಾರ್ಡನ್ನಲ್ಲಿ ಕುಳಿತು ಅವರ ಅಪ್ಪ ಅಮ್ಮಂದಿರಿಗೆ ಕಾಯುತ್ತಿದ್ದರು. ವಿರಾಟ್, ಇಬ್ಬನಿ, ಇಂಚರ, ಚಿರು, ಕೀರ್ತಿ ಎಲ್ಲ ಕುಳಿತು ಮಾತನಾಡುತ್ತಾ ಇರಲು ಕಾರ್ಗಳು ಒಂದರ ಹಿಂದೆ ಒಂದು ಬಂದು ನಿಂತವು. ಕಾರ್ನಿಂದ ಇಳಿದ ಸಂಧ್ಯಾ ಹಾಗೂ ಸುಜಾತ ಅವರು ಒಳಗೆ ಹೋಗಿ ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರಕ್ಕೆ ತಯಾರಿ ನಡೆಸಿದರು.
ಕಾರ್ ಇಳಿದು ಅವರ ಬಳಿ ಬಂದ ಭೂಪತಿ ಅವರನ್ನು ನೋಡಿ, ಯಾಕೆ ಡ್ಯಾಡ್ ಲೇಟ್ ಆಯಿತು ಅಂದ ವಿರಾಟ್. ಅಲ್ಲಿ ಎಲ್ಲರಿಗೂ ಹೇಳಿ ಬರೋಕೆ ಸ್ವಲ್ಪ ಲೇಟ್ ಆಯಿತು ಅಂದ ಅವರು ಯಾರೋ ಕರೆಯಲು ಆ ಕಡೆ ಹೋದರು. ಚಿರು ಇಂಚರ ಬಾಗಿಲಲ್ಲಿ ನಿಲ್ಲಿಸಿ ಆರತಿ ತಟ್ಟೆ ಹಿಡಿದು ಬಂದ ಸುಜಾತ ಅವರು ಸಂಧ್ಯಾ ಕಡೆ ನೋಡಿ ಬಾ ಅನ್ನುವಂತೆ ಸನ್ನೆ ಮಾಡಿದರು. ಅವರು ಸ್ವಲ್ಪ ಯೋಚಿಸಿ ನಂತರ ಒಲ್ಲದ ಮನಸ್ಸಿನಿಂದಲೇ ಬಂದು ಇಬ್ಬರು ಸೇರಿ ಅವರಿಗೆ ಆರತಿ ಮಾಡಿದರು. ಇಂಚರ ಕೈಯಲ್ಲಿ ಬಾಗಿಲಿಗೆ ಪೂಜೆ ಮಾಡಿಸುವಂತೆ ಹೇಳಿದರು. ಅರ್ಚಕರು ಮೊಳೆ ಹೊಡೆಸಿ ಸೇರಿನಲ್ಲಿ ತುಂಬಿ ಇಟ್ಟಿದ್ದ ಅಕ್ಕಿ ಬೆಲ್ಲವನ್ನು ಕಾಲಿನಿಂದ ಒದ್ದು ಒಳಗೆ ಬಲಗಾಲಿಟ್ಟು ಬಂದಳು ಇಂಚರ. ಮತ್ತೆ ಅದೇ ಥರ ಇಬ್ಬನಿ ವಿರಾಟ್ಗೆ ಆರತಿ ಮಾಡಿ ಅವಳ ಕೈಯಿಂದ ಬಾಗಿಲಿಗೆ ಪೂಜೆಗೆ ಮೊಳೆ ಹೊಡೆಸಿದ ನಂತರ ಸೇರಲ್ಲಿ ತುಂಬಿದ್ದ ಅಕ್ಕಿ ಬೆಲ್ಲವನ್ನು ಒದ್ದು ಬಲಗಾಲಿಟ್ಟು ವಿರಾಟ್ ಜೊತೆ ಒಳ ಬಂದಳು. ಇಂಚರ ಇಬ್ಬನಿ ಇಬ್ಬರು ದೀಪ ಹಚ್ಚಿ ದೇವರಿಗೆ ಕೈ ಮುಗಿದು ಬಂದಾಗ ಎಲ್ಲ ಹಾಲ್ನಲ್ಲಿ ಕುಳಿತಿದ್ದರು. ಸಂಧ್ಯೆ ಅಡುಗೆ ಮನೆಯಲ್ಲಿ ಅಡುಗೆ ಭಟ್ಟರ ಬಳಿ ಇವಾಗ ಎಲ್ಲರಿಗೂ ಟೀ ಕೊಡಲು ರಾತ್ರಿ ಊಟದಲ್ಲಿ ಹೇಳುತ್ತಾ ಇರಲು ಅಲ್ಲಿಗೆ ಬಂದ ಅವರ ಅತ್ತಿಗೆ, ಏನು ಸಂಧ್ಯಾ, ನಿನ್ನ ಮನೆಯಲ್ಲಿ ಏನು ನಡೀತಿದೆ ಅಂದರು. ಯಾಕೆ ಅತ್ತಿಗೆ ಹೀಗೆ ಕೇಳ್ತಿದ್ದೀರಾ? ಅವರನ್ನು ಮನೆ ತುಂಬಿಸಿಕೊಳ್ಳುತ್ತಾ ಇದ್ದೀವಿ, ನೀವು ನೋಡ್ತಿದ್ರಲ್ಲ. ಅದಲ್ಲ ಕಣೆ, ನಿನ್ನ ಮನೆಯಲ್ಲಿ ನಿನ್ನ ಮಗನ ವ್ಯಾಲ್ಯೂ ಕಡಿಮೆ ಆಗ್ತಿದೆ, ಅವಳ ಮಗನೇ ಎಲ್ಲದರಲ್ಲೂ ಮೊದಲು ಆಗ್ತಾ ಇರೋದು. ಅತ್ತಿಗೆ, ಅವನು ವಿರಾಟ್ಗಿಂತ ದೊಡ್ಡವನು, ಅದಕ್ಕೆ. ದೊಡ್ಡವನಾದರೆ ಏನಂತೆ, ಇಷ್ಟು ವರ್ಷ ಈ ಮನೆಯಲ್ಲಿ ರಾಜನ ಥರ ಇದ್ದ ನಿನ್ನ ಮಗ ಇವಾಗ ಅವನು ಬರ್ತಿದ್ದ ಹಾಗೆ ಹಿಂದೆ ಆಗಿದ್ದಾನೆ ಅಂದರೆ ಇವಾಗಲೇ ಹೀಗೆ, ಇನ್ನು ಮುಂದೇನು ಹೀಗೆ ಆದರೆ ನಿನ್ನ ಮಗ ಮೂಲೆ ಗುಂಪು ಆಗ್ತಾನೆ ನೋಡು ಅಂದಾಗ ಯೋಚನೆಗೆ ಬಿದ್ದರು ಸಂಧ್ಯಾ. ಅವರಿರುವಲ್ಲಿಗೆ ಬಂದರು ಸುಜಾತ. ಸಂಧ್ಯಾ ಸುಜಾತ ನಡುವೆ ಇಲ್ಲಿಯವರೆಗೂ ಯಾವುದೇ ಒಂದು ಮಾತಾಗಿಲ್ಲ. ಏನಾದರೂ ಬೇಕಿದ್ದರೆ ಮೂಕವಾಗಿ ಕೇಳುವುದು ಕೊಡುವುದು ನಡೆಯುತ್ತಿತ್ತು. ಇಂದು ಮಾತನಾಡಲು ತಾವೇ ಬಂದಿದ್ದರು ಸುಜಾತ. ಅದು ಮಕ್ಕಳ ಪ್ರಸ್ಥದ ಶಾಸ್ತ್ರದ ಬಗ್ಗೆ ಅರ್ಚಕರ ಹತ್ರ ಕೇಳಬೇಕಿತ್ತು ಅಂದರು. ಕೇಳೋಣ ಅಂದು ರಂಗಣ್ಣ ಎಲ್ಲರಿಗೂ ಟೀ ಕಾಫಿ ತನ್ನಿ ಅಂದು ಸುಜಾತರನ್ನು ನೋಡಿ ಬನ್ನಿ ಎಂದು ಹೊರಗೆ ನಡೆದರು. ಹಾಲ್ಗೆ ಬಂದು ನೋಡಲು ಅಲ್ಲಿ ತುಂಬ ಜನ ಕುಳಿತಿದ್ದರು. ಇಬ್ಬರು ಮುಖ ಮುಖ ನೋಡಿಕೊಂಡು ಕೇಳಲು ಮುಜುಗರದಿಂದ ನಿಂತಾಗ ಅವರನ್ನು ಇಲ್ಲಿಗೆ ಕರೆದು ಹೇಳಿ ಅಂದರು ಸುಜಾತ. ಅನ್ನುತ್ತಾ ರೀ ಸ್ವಲ್ಪ ಬನ್ನಿ ಅಂದಾಗ, ಏನಮ್ಮ ಎಲ್ಲರಿಗೂ ಟೀ ಏನಾದರೂ ಕೊಡೋಕೆ ಹೇಳು ಅನ್ನುತ್ತಾ ಎದ್ದು ಬಂದವರೇ ಅಲ್ಲಿ ಅಕ್ಕಪಕ್ಕ ನಿಂತಿದ್ದ ಇಬ್ಬರು ಹೆಂಡತಿಯರನ್ನು ನೋಡಿ, ಏನು ಇಬ್ಬರು ಒಟ್ಟಿಗೆ ಕರೀತಾ ಇದ್ದೀರಾ, ಯಾಕೆ ಒಂಥರ ಇದ್ದೀರಾ ಅಂದರು. ಅರ್ಚಕರತ್ರ ಅದು ಯಾವಾಗ ಮಾಡೋದು ಟೈಮ್ ಎಲ್ಲ ಕೇಳಿ. ಏನು ಮಾಡೋದು ಶಾಸ್ತ್ರ ಮಾಡೋಕೆ ಅಂದರು ಸಂಧ್ಯಾ. ಸಂಧ್ಯಾ ಅವರನ್ನು ನೋಡಿ ಅದೇನು ಶಾಸ್ತ್ರ, ಅದರ ಬಗ್ಗೆ ನೀವೇ ಕೇಳಿ ಅಂದರು. ಏನು ಶಾಸ್ತ್ರ ಅಂದರು ತಿಳಿಯದೆ. ಸುಜಾತ ಸಂಧ್ಯಾ ಮುಖ ಮುಖ ನೋಡಿಕೊಂಡು ಫಸ್ಟ್ ನೈಟ್ ಯಾವಾಗ ಮಾಡುವುದು ಕೇಳಿ ಅಂದರು ಸಂಧ್ಯಾ ಸ್ವಲ್ಪ ಬಿರುಸಾಗಿ. ಏ ಈ ವಯಸ್ಸಲ್ಲಿ ಅದೆಲ್ಲ ಯಾಕಮ್ಮ ನನಗೆ ಅಂದರು ಭೂಪತಿ. ರೀ ನಿಮಗೆಲ್ಲ ಮಕ್ಕಳಿಗೆ ಅಂದರು ಸಂಧ್ಯಾ ಸ್ವಲ್ಪ ಮುನಿದು. ಅವರ ಮಾತಿಗೆ ಕಿಸಕ್ಕೆಂದು ನಕ್ಕರು ಸುಜಾತ. ಹೋ ಸಾರಿ, ನಾನೆಲ್ಲೋ ನಮಗೆ ಹೇಳ್ತಿದ್ದೀಯಾ ಅಂದ್ಕೊಂಡೆ, ಸಾರಿ.
ನಾನು ಆಮೇಲೆ ಕೇಳ್ತೀನಿ ಅಂದಾಗ ಹಾಗೆ ನಾಳೆ ಪೂಜೆ ಬಗ್ಗೆನೂ ಕೇಳಿ ಅಂದರು. ಸರಿ ಕೇಳ್ತೀನಿ ಅಂದು ಅಲ್ಲಿಂದ ನಡೆದರು. ಎಲ್ಲರೂ ಟೀ ಎಲ್ಲ ಕುಡಿದು ಮಾತನಾಡುತ್ತಾ ಕುಳಿತಾಗ ನಾಳೆ ಇರುವ ಸತ್ಯನಾರಾಯಣ ಪೂಜೆ ಬಗ್ಗೆ ಕೇಳಿದರು ಭೂಪತಿ. ಅದಕ್ಕೆ ತಯಾರಿ ಬಗ್ಗೆ ಸಂಧ್ಯಾ ಸುಜಾತಾರ ಬಳಿ ಹೇಳಿ ಇಷ್ಟುದ್ದುದ್ದ ಲೀಸ್ಟ್ ಕೊಟ್ಟು ನಾವಿನ್ನು ಹೊರಡುತ್ತೀವಿ ಅಂದು ಮೇಲೆದ್ದಾಗ ಅದು ಅವರ ಪ್ರಸ್ಥಶಾಸ್ತ್ರಕ್ಕೆ ಯಾವಾಗ ಅಂತ ಹೇಳಿದ್ರೆ ಅಂದರು ಭೂಪತಿ. ಇಂಚರ ಚಿರುಗೆ ಕೈಯಲ್ಲಿ ತಿವಿದರೆ ವಿರಾಟ್ ಇಬ್ಬನಿಯನ್ನು ನೋಡಿ ಕಣ್ಣು ಒಡೆದಿದ್ದ. ಇವತ್ತು ಬೇಡ, ನಾಳೆ ಇಟ್ಕೊಳ್ಳಿ ಅದೆಲ್ಲ. ಯಾಕೆ ಅಂದರು ಸಂಧ್ಯಾ. ನಾಳೆ ಪೂಜೆ ಆದಮೇಲೆ ಅವರ ಹೊಸ ಜೀವನ ಪ್ರಾರಂಭ ಆಗಲಿ ತಾಯಿ ಅಂದು ಅವರು ಹೊರ ನಡೆದರೆ ಇವರುಗಳು ನಿಂತಲೇ ನಿಂತಿದ್ದರು. ಬಚಾವಾದೆ ಅಂದ ಚಿರು ಇಂಚರ ಕಡೆ ನೋಡಿ. ವಿರಾಟ್ ಮುಖ ಚಿಕ್ಕದು ಮಾಡಿಕೊಂಡು ಅವಳನ್ನು ನೋಡಿದಾಗ ಅವನ ರೀತಿಗೆ ಮುಗುಳು ನಗೆ ಸೂಸುತ್ತಾ ನಿಂತಿದ್ದಳು ಇಬ್ಬನಿ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.